ನಮಸ್ಕಾರ. ಚಳ್ಳಕೆರೆ ತಾಲೂಕಿನ ಹಿರಿಯ ಸಹಾಯಕ ತೋಟಗಾರಿಕೆ ನಿರ್ದೇಶಕರು ವಿರೂಪಾಕ್ಷಪ್ಪ ಅಂತ ನಾನು. ಈ ವರ್ಷ ಈಗ ಮುಂಗಾರು ಪ್ರಾರಂಭ ಆಗಿದೆ. ತಾಲೂಕಿನಾದ್ಯಂತ ಎಲ್ಲ ಗ್ರಾಮಗಳಲ್ಲೂ ಕೂಡ ಉತ್ತಮವಾದಂಥ ಒಂದು ಮಳೆ ಆಗಿರೋದ್ರಿಂದ ರೈತರು ಪ್ರತಿ ವರ್ಷವೂ ಮುಂಗಾರಿನಲ್ಲಿ ಹೊಸ ಗಿಡಗಳನ್ನು, ಹೊಸ ಬೆಳೆಗಳನ್ನು ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿ ನಡೀತಾ ಇರ್ತಕ್ಕಂಥದ್ದು. ಈ ವರ್ಷ ತೋಟಗಾರಿಕೆ ಇಲಾಖೆಯಿಂದಲೇ ನಗರಂಗೆರೆ ತೋಟಗಾರಿಕಾ ಕ್ಷೇತ್ರ ಅಂತ ಇದೆ. ನಗರ ನಮ್ಮ ಪಟ್ಟಣದ ವ್ಯಾಪ್ತಿನಲ್ಲಿರ್ತಕ್ಕಂಥ ಕ್ಷೇತ್ರದಲ್ಲಿಯೇ ನಮ್ಮ ಸರ್ಕಾರಿ ದರದಲ್ಲಿ 70, 75 ರೂಪಾಯಿನಂತೆ ಒಂದು ತೆಂಗಿನ ಸಸಿಯನ್ನು, ತೆಂಗಿನ ಸಸಿಗೆ ಒಂದು 75 ರೂಪಾಯಿನಂತೆ ಸಸಿಗಳನ್ನು ನಾವು ಬೆಳೆಸ್ಕೊಂಡಿದ್ವಿ. ನಮ್ಮ ಹತ್ರ ಈಗ ಆಲ್ರೆಡಿ 4000 ಸಸಿಗಳು, ಗುಣಮಟ್ಟದ ಸಸಿಗಳು ಕೂಡ ಇದ್ದಾವೆ. ಇದು ಸಾಮಾನ್ಯವಾಗಿ ಲೋಕಲ್ ತಳಿ. ಒಂದು ಸಾರಿ ನಾಟಿ ಮಾಡಿದರೆ 7 ವರ್ಷದ ನಂತರ ಫಸಲು ಬರ್ತದೆ. 80ರಿಂದ 100 ವರ್ಷದವರೆಗೂ ಕೂಡ ಆಯುಷ್ಯ ಇರ್ತಕ್ಕಂಥ ಒಂದು ತಳಿಯಾಗಿರ್ತಕ್ಕಂಥದ್ದು. ಹಾಗಾಗಿ ಯಾರೆಲ್ಲ ನೀರಾವರಿ ಇರ್ತಕ್ಕಂಥ ರೈತರು ಏನು ನಮ್ಮ ಸ್ಥಳೀಯವಾಗಿಯೇ ಲಭ್ಯ ಇರ್ತಕ್ಕಂಥ ಒಂದು ತೆಂಗಿನ ಸಸಿಗಳನ್ನು ನಮ್ಮ ನಗರಂಗೆರೆ ತೋಟಗಾರಿಕಾ ಕ್ಷೇತ್ರದ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ ಅಥವಾ ಕಚೇರಿನಲ್ಲಿ ಅಧಿಕಾರಿಗಳನ್ನು ಸಂಪರ್ಕ ಮಾಡಿ
ಆಮೇಲೆ ಇದೇ ಸರಿ ಅಲ್ಲ ಸರ್, ನರ್ಸಿಂಗ್ ಪ್ರಥಮ ಬಾರಿ ಮಾಡ್ತಿರೋದು ಇದು ನಿಮ್ಮ ಇಲಾಖೆಯಿಂದ.
ಸಸಿಗಳನ್ನು ಪಡೆಯಲು ವಿನಂತಿಸಿದೆ. ಇದೇ ಮೊದಲನೇ ಬಾರಿ ನಾವು ಮೊದಲೆಲ್ಲ ಏನಾಯಿತು, ರೈತರಿಗೆ ತಾಲೂಕಿನಲ್ಲಿ ತೆಂಗಿನ ಸಸಿ ಬೇಕಂದರೆ ತಾಲೂಕಿನ ಬೇರೆ ಬೇರೆ ತಾಲೂಕಿನ ತೋಟಗಾರಿಕಾ ಕ್ಷೇತ್ರಗಳಿಗೆ, ಬೇರೆ ಜಿಲ್ಲೆಯಿಂದ ತೋಟಗಾರಿಕಾ ಕ್ಷೇತ್ರಗಳಿಗೆ ಬರಬೇಕಾಗಿತ್ತು. ರೈತರಿಗೆ ಇದೊಂದು ಒಳ್ಳೆಯ ಅವಕಾಶ. ನಿಮಗೆ ಏನು ಟ್ರಾನ್ಸ್ಪೋರ್ಟೇಷನ್ ಖರ್ಚು ಕೂಡ ಉಳೀತದೆ. ಲೋಕಲಾಗಿ ಇಲ್ಲಿಯೇ ನೇರವಾಗಿ ಫಾರಮ್ಗೆ ಹೋದರೆ ಸಸಿಗಳನ್ನು, ಗುಣಮಟ್ಟದ ಸಸಿಗಳನ್ನು ಅವರು ನಮ್ಮ ಕ್ಷೇತ್ರದ ಅಧಿಕಾರಿಗಳು ಕೂಡ ಕೊಡ್ಲಿಕ್ಕೆ ಕೊಡ್ತಾ ಇದ್ದಾರೆ. ದಯಮಾಡಿ ರೈತರು ಸದುಪಯೋಗ ಮಾಡ್ಕೋಬೇಕು. ಜೊತೆಗೆ ಇವತ್ತು ಇಲಾಖೆಯಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇದೆ. ಯಾರೆಲ್ಲ ನೀರಾವರಿ ಇರ್ತಕ್ಕಂಥ SC ST ರೈತರು, ಸಣ್ಣ ಅತಿ ಸಣ್ಣ ರೈತರು ತಮ್ಮಲ್ಲಿ ಜಮೀನಲ್ಲಿ ಬದುಗಳಲ್ಲಿ ತೆಂಗಿನ ಸಸಿಗಳನ್ನು ನಾಟಿ ಮಾಡ್ಕೋಬೋದು ಅಥವಾ ಮುಖ್ಯ ತಾಕುಗಳಲ್ಲಿ ತೆಂಗನ್ನು ನಾಟಿ ಮಾಡ್ಕೋಬೋದು. ಅಂತಹ ರೈತರು ತಮ್ಮದೇ ಆದ ಜಾಬ್ ಕಾರ್ಡ್ಗಳನ್ನು ಬಳಕೆ ಮಾಡಿಕೊಂಡು ಈ ಇಲಾಖೆಯಲ್ಲಿ ದೊರೀತಕ್ಕಂಥ ತೆಂಗಿನ ಸಸಿಗಳನ್ನು ನಾಟಿ ಮಾಡ್ಕೊಳ್ಳೋದ್ರ ಮುಖಾಂತರ ತೆಂಗು ತೋಟಗಳನ್ನು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದರಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಅವರಿಗೆ ನೇರವಾಗಿ ಏನು ಜಾಬ್ ಕಾರ್ಡ್ದಾರರಿಗೆ ಹಣವನ್ನು ಪಾವತಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇರೋದ್ರಿಂದ ರೈತರು ಇದನ್ನು ಸದುಪಯೋಗ ಮಾಡ್ಕೋಬೇಕು ಅಂತೇಳಿ ಇಲಾಖೆಯಿಂದ ವಿನಂತಿ ಮಾಡ್ಕೊಳ್ತಾರೆ.